ನೋಡಿ ಸ್ನೇಹಿತರೆ, ಚಪ್ಪರದ ಅವರೆಕಾಯಿ ಮತ್ತು ಅವರೆಕಾಯಿ ಎರಡೂ ಹಾಕಿ ಬಸ್ಸಾರು ಮುದ್ದೆ ಮಾಡಿದ್ದೀನಿ. ಸಖತ್ತಾಗಿದೆ. ನೋಡಿ, ನನ್ನ ಚಾನಲ್ಗೆ Subscribe ಆಗಿ ಎಲ್ಲರೂ ಕಮೆಂಟ್ ಮಾಡಿ ಹೇಗೆ ನೀವು ಮಾಡ್ತೀರಾ ಅಂತ. ಧನ್ಯವಾದ, thank you. ನೆಲ್ಲವರೆಕಾಯಿ ಅವರೆಕಾಯಿ ಎರಡೂ ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡಿ ನೆಲ್ಲವರೆಕಾಯಿ ಮತ್ತು ಇದು ಅವರೆಕಾಯಿ, ಯಾಕಂದರೆ ಇದು ನಾಟಿ, ಚಪ್ಪರದ ಅವರೆಕಾಯಿ. ಇದನ್ನು ಜಿಗಡಿಕಾಯಿ ಅಂತ ಕೂಡ ಏನೋ ಅಂತಾರೆ. ಇದನ್ನು ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನಾನು ಅವರೆಕಾಯಿ ನೆಲ್ಲವರೆಕಾಯಿ ಎರಡೂ ತೋರಿಸ್ತಾ ಇದ್ದೀನಿ. ಬಸ್ಸಾರಿಗೆ ಮತ್ತು ಪಲ್ಯಕ್ಕೆ ಎರಡೂ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ನೋಡಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಈರುಳ್ಳಿ ಮತ್ತು ನೆಲ್ಲವರೆಕಾಯಿ, ಚಪ್ಪರದ ಅವರೆಕಾಯಿ, ನಾವು ನೆಲ್ಲವರೆಕಾಯಿ ಅಂತೀವಿ, ಮತ್ತು ಅವರೆಕಾಳು, 2 ಟೊಮೊಟೊ, ಮತ್ತು ಪಲ್ಯಕ್ಕೆ ಮೆಣಸಿನ್ಕಾಯಿ, ಮತ್ತು ಈರುಳ್ಳಿ ಪಲ್ಯಕ್ಕೆ. ಇದು ನೋಡಿ ಬಸ್ಸಾರಿಗೆ ಕೊಳ್ಳೋಕ್ಕೆ. ಇದು ನೋಡಿ ಒಂದು 15 ಮೆಣಸಿನ್ಕಾಯಿ ಇದೆ, ಒಂದು 10-15 ನಮ್ಮ ಖಾರಕ್ಕೆ ಅನುಗುಣವಾಗಿ ತೊಗೋಬೇಕು. ಉಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎಣ್ಣೆ. ನೋಡಿ ಇಷ್ಟೇ ಪದಾರ್ಥ ಇದಕ್ಕೆ. ನೋಡಿ ಸ್ನೇಹಿತರೆ, ನಾನು ಸಾಂಬಾರಿಗೆ ಕಾಳು ಬೇಯೋಕ್ಕೆ ಎಷ್ಟು ನೀರು ಬೇಕು ಅಷ್ಟು ಇಟ್ಕೊಂಡಿದ್ದೀನಿ. ಅವರೆಕಾಳು 2 ಟೊಮೊಟೊ ಹಾಕೋತಾ ಇದ್ದೀನಿ. ಕಾಳಿಗೆ ಉಪ್ಪು ಹಿಡಿಬೇಕು ಅಂತ ಮೊದಲೇ ನಾನು ಉಪ್ಪು ಹಾಕ್ಬಿಡ್ತಾ ಇದ್ದೀನಿ. ನೆಲ್ಲವರೆಕಾಯಿ ಹಾಕ್ತಾಯಿದ್ದೀನಿ. ಎಷ್ಟು ಬೇಯಬೇಕು ಅಷ್ಟು, ನಮ್ಮ ಮನೆಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ನಾನು ನೀರು ಇಟ್ಕೊಂಡಿದ್ದೀನಿ. ಈಗ ನಾನು ಸೈಡ್ಗೆ ಇಟ್ಕೊಂಡು ಹಿಂದೆ ಬೇಯೋಕ್ಕೆ ನೋಡಿ ಇದನ್ನು ಹುರ್ಕೊಬಿಡ್ತೀನಿ. ಇದು ನೋಡಿ ಬಸ್ಸಾರಿಗೆ ನಾನು ಹುರ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ 1 ಸ್ಪೂನು. ಬ್ಯಾಡಗಿ, ಗುಂಟೂರು ಖಾರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, 2 ಸ್ಮಾಲ್ ಸೈಜ್ ಈರುಳ್ಳಿ. ನಮಗೆ ಬಸ್ಸಾರು ಎಷ್ಟು ಬೇಕಾಗುತ್ತೆ ಅಷ್ಟು. ನೋಡಿ ಅರ್ಧ ಸ್ಪೂನು ಜೀರಿಗೆ, ಖಾರಕ್ಕೆ ನಮಗೆ ಎಷ್ಟು ಬೇಕಷ್ಟು ಮೆಣಸು, ಖಾರಕ್ಕೆ ಅನುಗುಣವಾಗಿ ಹಾಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಫ್ ಮಾಡಿದ್ದೀನಿ. ಈಗ ನೋಡಿ ಎಷ್ಟು ಬೇಕಷ್ಟು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹುಣಸೆಹಣ್ಣು ಸೇರಿಸ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ರುಬ್ಕೋಬೇಕು. ನೋಡಿ ಸ್ನೇಹಿತರೆ, ಒಂದು ವಿಷಲ್ ಆಗಿದೆ. ಈಗ ನಾನು ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ, ಚೆನ್ನಾಗಿ ಬೆಂದೋಗುತ್ತೆ. ಬೆಂದಿದೆ ಕಾಳು. ಈಗ ನಾನು ಏನು ಮಾಡ್ತೀನಿ, ಟೊಮೊಟೊ ತೆಗ್ದು ಇಟ್ಕೊಂಡು ರುಬ್ಬಕ್ಕೆ ಕಾಳು ಸ್ವಲ್ಪ ತಕ್ಕೊತೀನಿ, ಬಸ್ಕೊತೀನಿ ಇದನ್ನು.
ನೋಡಿ, ಸ್ವಲ್ಪ ಕಾಳು ಜಾಸ್ತಿ ತಗೊಳ್ಳಲ್ಲ, ಜಾಸ್ತಿ ಸಾರು ಮಾಡಿದ್ರೆ ಜಾಸ್ತಿ ಹಾಕ್ಕೋಬೇಕು. ಇವತ್ತು ನಮ್ಮ 4 ಜನಕ್ಕೆ ಸಾರು ಮಾಡ್ತಾಯಿದ್ದೀವಿ ಬಸ್ಸಾರು. ಯಾರೋ ಒಬ್ರು ಹೇಳಿದ್ರು, ಆಂಟಿ ನೀವು ಮಾಡೋ ಅಳತೆ ಕರೆಕ್ಟಾಗಿ ಬರುತ್ತಾ ಅಂತ. ವನ್ಮಸ್ನಹಳ್ಳಿಲಿ ಅವರು ನನ್ನ ಸಬ್ಸ್ಕ್ರೈಬರು. ಅಳತೆ ಅಂದರೆ ಏನು ಗೊತ್ತಾ, ಕರೆಕ್ಟಾಗೇ ಬರುತ್ತೆ, ಎಷ್ಟು ಜನದ ಮೇಲೆ ಅಂತ ಡಿಪೆಂಡ್ ಆಗುತ್ತೆ. ಯಾಕಂದರೆ ನಾವು ಬಸ್ಸಾರು ಅಂದರೆ ಅಟ್ಲೀಸ್ಟು ಒಂದು 2 ಸರಿಯಿಂದ 3 ಸರಿನಾದರೂ ಇಟ್ಕೊಂಡು ತಿಂತೀವಿ. ಪದೇ ಪದೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಮಾಡೋ ಮೆಜರ್ಮೆಂಟು ಇಷ್ಟು ಜನಕ್ಕೆ ಇಷ್ಟು ಜನಕ್ಕೆ ಅಂತ ಕರೆಕ್ಟಾಗಿರುತ್ತೆ. ನಮ್ಮನೇಲಿ ಆವಾಗೆಲ್ಲ ಒಂದು 6 ಜನ 7 ಜನ ಊಟ ಮಾಡ್ತಿದ್ರು. ಯಾರಾದರೂ ಗೆಸ್ಟ್ ಬಂದರೆ ಒಂದು ನಮ್ಮ ತಮ್ಮದಿರು ಅಥವಾ ಸಾಂಬಾರು ಕೊಡೋದು ಇದ್ದಾಗ ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ದೆ. ಅದನ್ನು ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ವನ್ಮಸ್ನಹಳ್ಳಿಲಿ ನೀವು ಕೇಳಿದ್ರಿ. ಆಮೇಲೆ ಹೇಮಗಿರಪ್ಪನ ಜಾತ್ರೆಯಲ್ಲಿ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರಿ, thank you. ನಾನು ತುಂಬ ಪ್ರೀತಿಯಿಂದ ಮಾತಾಡಿದ್ರಿ, ನನಗೆ ಎಲ್ಲರ ಹೆಸರು ಮರ್ತೋಯ್ತು. Thank you. ನಿಮ್ಮನ್ನೆಲ್ಲರನ್ನೂ ನನ್ನ ಫ್ಯಾಮಿಲಿಯವರು ಅಂತ ತಿಳ್ಕೊಂಡಿದ್ದೀನಿ. Thank you. ಅಷ್ಟು ಆತ್ಮೀಯತೆಯಿಂದ ಮಾತಾಡ್ತೀರಾ, thank you. ನನ್ನ ಬೆಟ್ಟಕ್ಕೆ ಹತ್ತುವಾಗೆಲ್ಲ ತುಂಬ ಜನ ಮಾತಾಡ್ಸಿದ್ರಿ, ಧನ್ಯವಾದ. ಇವಾಗ ತಣ್ಣಗಾಗಿದೆ, ಈಗ ವಿಷಲ್ ಕೂಡ ಇಳಿದಿತ್ತು. ರುಬ್ಕೊತೀನಿ, ರುಬ್ಕೋತಾ ಇದ್ದೀನಿ. ನೈಸಾಗಿದೆ ಕಾಳು ಸ್ವಲ್ಪ, ನಮ್ಮ ಸಾಂಬಾರು ಎಷ್ಟು ಬೇಕಷ್ಟು. ಟೊಮೊಟೊನೂ ಅಷ್ಟೇ ನಿಮ್ಮ ಟೇಸ್ಟ್ ತಕ್ಕನಾಗೆ. 2 ಟೊಮೊಟೊ ಬೇಯಿಸ್ಕೊಂಡಿದೆ, ಅಥವಾ ಬಾಣಲಿಲೇ ಹುರ್ಕೋಬೋದು. ಅದೇ ಬಾಣಲಿಲೇ ರುಬ್ಕೊಂಡಾಗಿದೆ. ಅದೇ ಪಲ್ಯ ಹುರ್ಕೊಳ್ಳೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ ಅಂದರೆ ನಾನು ಒಂದು 2 ಸ್ಪೂನ್ ಹಾಕ್ಕೊತೀನಿ. ಈರುಳ್ಳಿ ಎಲ್ಲ ಹುರ್ಕೋಬೇಕಲ್ಲ. ಸಾಸಿವೆ ಹಾಕ್ತಾಯಿದ್ದೀನಿ, ಎಣ್ಣೆ ಕಾಯ್ದಿದೆ. ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಪಲ್ಯಕ್ಕೆ. ಗುಂಟೂರು ಮೆಣಸಿನ್ಕಾಯಿ ಖಾರ ಇರಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಈರುಳ್ಳಿ ಸೇರಿಸ್ತಾ ಇದ್ದೀನಿ. ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಯಾಕೆ ಅಂದರೆ ಇದು ಖಾರ ಇರಲ್ಲ ಗುಂಟೂರು ಮೆಣಸಿನ್ಕಾಯಿ ಪಲ್ಯಕ್ಕೆ. ಉಪ್ಪು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪು. ಈರುಳ್ಳಿ ಫ್ರೈ ಆಗಿದೆ. ಇದು ಬೇಯಿಸಿದ್ದು ಕಾಳು ನೆಲ್ಲವರೆಕಾಯಿ ಎರಡು ಹಾಕ್ತಾಯಿದ್ದೀನಿ. ಒಟ್ಟಿಗೆ ಇತ್ತು, ಒಟ್ಟಿಗೆ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಥರ ಉಸ್ಲಿ ಥರ ಈ ಥರ ಪಲ್ಯಕ್ಕೆಲ್ಲ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. ನೋಡಿ, ಪಲ್ಯ ಹುರಿದಾಗಿದೆ. ಬಸ್ಸಾರು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ರುಬ್ಕೊಂಡಿದ್ದು ಖಾರ, ನೋಡಿ, ಅದು ಕಾಳು ಬೇಯಿಸ್ಕೊಂಡಿದ್ವಲ್ಲ ಅದೇ ನೀರು. ನೋಡಿ, ನಮಗೆ ನೀರು ಎಷ್ಟು ಬೇಕಷ್ಟು ಹೆಚ್ಚಿಸ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ತುಂಬ ತಿಕ್ಕಾಗೂ ಬೇಡ, ತುಂಬ ತೆಳ್ಳಗೂ ಬೇಡ. ಕಾಳೆಲ್ಲ ಹಾಕಿರ್ತೀವಲ್ಲ, ಗಟ್ಟಿಯಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸಾರು ಸ್ವಲ್ಪ ಕುದೀಲಿ. ಸಾರು ಫುಲ್ಲು ಕುದ್ದಿದೆ, ಆಗಿದೆ. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ ಬಸ್ಸಾರು. ಸ್ನೇಹಿತರೆ, ಮುದ್ದೆ ಇಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಯಾವ ತಿಂಡಿ ತಿಂದರೂ ಯಾವ snacks ತಿಂದ್ರೂ ಮುದ್ದೆ ತಿಂದಷ್ಟು ತೃಪ್ತಿ ಆಗಲ್ಲ. ಮುದ್ದೆ ಬಸ್ಸಾರು ಸೂಪರು, ಸಖತ್ತಾಗಿದೆ. ನೀವು ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ಈ ಥರ ಮಾಡಿ ಬಸ್ಸಾರು ನಂಗೆ ನಿಜವಾಗ್ಲೂ ಕಮೆಂಟ್ ಮಾಡಿ. Thank you. <laughs>